Yeah hello, hi, ಶುಭೋದಯ, ಗುಡ್ ಮಾರ್ನಿಂಗ್ ಎಲ್ರಿಗೂ. ಸೊ ಇವತ್ತು ಬೆಳಗ್ಗೆ ನಾನು ತುಂಬ ಲೇಟಾಗಿ ಎದ್ದಿದ್ದೀನಿ. ಲೇಟ್ ಅಂದರೆ ಆಲ್ಮೋಸ್ಟ್ ಒಂದು nine o'clock, eight thirty nine o'clock ಆಗಿತ್ತು. ವೆದರ್ ನೋಡಿ ಹೇಗಿದೆ ಅಂತ ಹೇಳಿ. ಸೊ ನಾನು ಎದ್ದಿದ ತಕ್ಷಣ ನನಗೆ ರಿಲ್ಯಾಕ್ಸಿಂಗ್ ರಿಲ್ಯಾಕ್ಸ್ ಆಗೋ ಪ್ಲೇಸ್ ಅಂದರೆ ಅದು ನನ್ನ ಬಾಲ್ಕನಿ. ಸೊ ಅಲ್ಲೋಗಿ ಒಂದು ಐದು ಐದು ನಿಮಿಷ ನಿಂತ್ಕೊಂಡ್ರೆ ಏನೋ ಒಂಥರ ಫೀಲ್ ಕೊಡುತ್ತೆ. ಸೊ ನನಗೆ ತುಂಬ ಇಷ್ಟವಾದ ಪ್ಲೇಸ್ ನಮ್ಮ ಮನೇಲಿ ಅಂದರೆ ಅದು ನನ್ನ ಬಾಲ್ಕನಿನೇ. ನಾನು ಹೋಗಿ ಗಿಡಗಳನ್ನ ನೋಡ್ತೀನಿ, ಏನಿದೆ ಏನಿಲ್ಲ ಅಂತ. ಸೊ ಇವತ್ತು ತುಂಬ ಲೇಟಾಗಿ ಎದ್ದಿದ್ದೀನಿ. ಸೊ ಎದ್ದು ಈಚೆ ಬಂದೆ. ಯಪ್ಪ, ಲೇಟಾಗಿ ಎದ್ದರೆ ಒಂದು ಮೈನಸ್ ಪಾಯಿಂಟ್ ಏನಂದರೆ ಫುಲ್ ಬಾಡಿ ಪೇಯ್ನ್ ಆಗ್ತಿರುತ್ತೆ. ಬೇಗ ಎದ್ದರೆ ಸ್ವಲ್ಪ ಆ್ಯಕ್ಟಿವ್ ಫೀಲ್ ಇರುತ್ತೆ. ಸೊ ಲೇಟಾಗಿ ಎದ್ದರೆ ಬ ಬಾಡಿ ಎಲ್ಲ ಒಂಥರ ಲೇಝಿ ಫೀಲ್ ಆಗ್ತಾ ಇರುತ್ತೆ. ಸೊ ನನಗೆ ಎಕ್ಸ್ಪೆಷಲಿ ಆ ಥರ ಫೀಲ್ ಆಗುತ್ತೆ. ಎನಿವೇ, ಇನ್ನೂ ಟಿಫನ್ ರೆಡಿ ಮಾಡಬೇಕು, ಇನ್ನೂ ಏನೂ ಆಗಿಲ್ಲ, ನೋಡ್ಬೇಕು ಏನು ಹೋಗಿ ಮಾಡೋದು ಅಂತ ಹೇಳಿಬಿಟ್ಟು. ಫಸ್ಟು ಹೋಗ್ಬಿಟ್ಟು ಗಿಡಗಳನ್ನ ಚೆಕ್ ಮಾಡಬೇಕು, ಅಂದರೆ ನೀರಿದೆಯಾ ಇಲ್ವಾ. ಸೊ ನೀರಿದ್ದರೆ ಪರವಾಗಿಲ್ಲ. ಇವಾಗ ಏನಾಗ್ತಿದೆ ಅಂದರೆ ಮಳೆ ಬರ್ತಾ ಇದೆ, ಮಳೆ ಬರೋದು ನಮ್ಮ ಪಾಟ್ ಒಳಗಡೆ ಸಮ್ಟೈಮ್ಸ್ ಬೀಳುತ್ತೆ, ಸಮ್ಟೈಮ್ಸ್ ಬೀಳಲ್ಲ. ಸೊ ನಾನೇನು ಅಂದ್ಕೊಳ್ತೀನಿ, ಸಮ್ಟೈಮ್ಸ್ ಬಿದ್ದಾಗ ಏನು ಅನ್ಕೊ ಹೋಗಿ ಬಿದ್ದಾಗ ಮತ್ತೆ ಹಾಕೋಕೆ ಹೋಗಿರ್ತೀನಿ. ಅವಾಗ ಓ ನೀರಿದೆ, ಓ ನೀರು ಹಾಕೋದು ಬೇಡ ಅಂತ ಅಂದ್ಕೊಂಡಿರ್ತೀನಿ. ಸ್ವಲ್ಪ ನಿಧಾನವಾಗಿ ಮಳೆ ಬಂದಾಗ ಬಿದ್ದಿರಲ್ಲ, ಅದು ನೋಡಿದ್ರೆ ಎಲ್ಲ ಒಣಗೋಗಿರುತ್ತೆ. ಅವಾಗ ನೋಡ್ತೀನಿ, ಅಯ್ಯೋ ನೀರೇ ಬಿದ್ದಿಲ್ವಲ್ಲ ಅಂತ ಫೀಲ್ ಆಗ್ತಿರುತ್ತೆ. ಸೊ ಈ ಥರ ಪ್ರಾಬ್ಲಮ್ ಆಗ್ತಿದೆ. ಅದಕ್ಕೆ ಒಂದ್ಸಲ ಚೆಕ್ ಮಾಡಿಬಿಡ್ತೀನಿ, ಮಾರ್ನಿಂಗ್ ಎದ್ದಿದ ತಕ್ಷಣ ಏನಿದೆ, ನೀರು ವಾಟರ್ ಕರೆಕ್ಟಾಗಿದೆಯಾ ಅಂತ ಚೆಕ್ ಮಾಡಿ ಚೆಕ್ ಮಾಡಿಬಿಡ್ತೀನಿ. So that better. ನೋಡಿ, ಆಫ್ಟರ್ ಲಾಂಗ್ ಟೈಮ್ ಆದಮೇಲೆ ಲಾಗ್ ಬೇರೆ ಸ್ಟಾರ್ಟ್ ಮಾಡಿದ್ದೀನಿ. ನೆಕ್ಸ್ಟ್ ಏನು ಕೆಳಗಡೆ ಬರೋದು, ಕೆಳಗಡೆ ಬಂದು ಟಿಫನ್ ಏನು ಮಾಡೋದು ಅಂತ ಹೇಳಿ ಯೋಚನೆ ಮಾಡೋದು. ಸೊ ಇನ್ನೂ ಮೈಂಡಲ್ಲಿ ಏನೂ ಬರ್ತಾಯಿಲ್ಲ, ಜಸ್ಟ್ ಬಿಸಿನೀರು ಕುಡಿಬೇಕು ಇವಾಗ ನಾನು. ಆಗ ಕೆಳಗಡೆ ಬರ್ತಾಯಿದ್ದೀನಿ. ನನಗೆ ಎದ್ದಿದ ತಕ್ಷಣ ಒಂದು ರೂಟೀನ್ ಇದೆ, ಏನಾದ್ರು ಒಂದು ಒಳ್ಳೆ ಡ್ರಿಂಕ್ ಕುಡಿತೀನಿ, ಅಂದರೆ ಬಾಡಿಗೆ ಯೂಸ್ಫುಲ್ ಆಗೋ ಥರ. ಏನು ಸಿಗಲಿಲ್ಲ ಅಂದರೆ ಅಟ್ಲೀಸ್ಟ್ ಒಂದು ಗ್ಲಾಸ್ ಬಿಸಿನೀರು ಕುಡಿತೀನಿ, which is helpful. S, ಸಿಹಿನ ನೋಡಿ, ಸಿಹಿ ಬಂದು ಜೋಲಿಲಿ ಮಲಗಿಸಿದ್ದೀನಿ. Because ಅವಳು ಏನು ಗೊತ್ತಾ, ನಾನು ಎದ್ದಿದ ತಕ್ಷಣ ಎದ್ಬಿಡ್ತಾಳೆ, ಮಗುಗೆ ನಿದ್ದೆ ಆಗೋದಿಲ್ಲ. ಸೊ the reason ಅವಳನ್ನ ಕರ್ಕೊಂಬಂದು ಜೋಲಿಲಿ ಮಲಗಿಸ್ಬಿಟ್ರೆ ಸೊ that better ಆಗುತ್ತೆ ಅಂತ ಹೇಳಿ. ಅವಾಗ ಅವಳು ಎದ್ದೊಳೋದಿಲ್ಲ, ಅವಳಿಗೇನೋ ಬೆಚ್ಚಗೆ ಫೀಲ್ ಆಗ್ತಾ ಇರತ್ತೆ. ಸರಿ ಅಂದ್ಬಿಟ್ಟು ಬಿಸಿನೀರು ಕುಡಿಯೋಣ ಅಂತ ಹೇಳಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ನಾನೇನು ನೈಟ್ ನೆನೆ ಹಾಕಿರಲಿಲ್ಲ. ಸಮ್ಟೈಮ್ಸ್ ನಾನೇನಾದ್ರು ಚಿಯಾ ಸೀಡ್ಸ್ ಆ ಥರ ನಾನು ನೆನೆ ಹಾಕಿದ್ರೆ ಅದನ್ನು ಹಾಕ್ಕೊಂಡು ಕುಡಿತೀನಿ, ಇಲ್ಲ ಫ್ಲ್ಯಾಕ್ಸ್ ಸೀಡ್ಸ್ ಪೌಡರ್ ಏನಾದ್ರು ಒಂದು ಯೂಸ್ ಮಾಡ್ತೀನಿ. ಏನು ಗೊತ್ತಾ, ಮಾರ್ನಿಂಗ್ ಎದ್ದಿದ ತಕ್ಷಣ ಜಂಕ್ ಫುಡ್ ತಿನ್ನೋದು ಬದಲು, ಸ್ವೀಟ್ಸ್ ತಿನ್ನೋದ್ರ ಬದಲು ಏನಾದ್ರು ಹೆಲ್ದಿಯಾಗಿ ಟ್ರೈ ಮಾಡಿ. ಅಂದರೆ ಹೆಲ್ದಿ ಇನ್ the sense, ಇವಾಗ ಚಿಯಾ ಸೀಡ್ಸ್ ವಾಟರ್, ಅದು ಫ್ಲ್ಯಾಕ್ಸ್ ಸೀಡ್ಸ್ ವಾಟರ್, ಅದು ಸಬ್ಜಾ ಸೀಡ್ಸ್ ವಾಟರ್, ಅಥವಾ ಏನೂ ಸಿಗಲಿಲ್ವ at least turmeric with water, ಇಲ್ಲ ನಾರ್ಮಲ್ ವಾರ್ಮ್ ವಾಟರ್. At least ನಾವು ಮಾರ್ನಿಂಗ್ ಎದ್ದಿದ ತಕ್ಷಣ ಬಾಡಿಗೂ ಒಂದು ಒಳ್ಳೆ ಫೀಲ್ ಕೊಡಬೇಕು.
ಸೊ the reason ನಾನು ಹೇಳೋದು. ಸೊ ನಾನು ಮಾ ನಿನ್ನೆ ನೈಟ್ ಏನೂ ನೆನೆ ಹಾಕಿರಲಿಲ್ಲ. ಸೊ ಹಾಗಾಗಿ ನಾನು ಇವಾಗ ಏನು ಮಾಡ್ತಿದ್ದೀನಿ, ಸಬ್ಜಾ ಸೀಡ್ಸ್ ಯೂಸ್ ಮಾಡ್ತಿದ್ದೀನಿ. ಸಬ್ಜಾ ಸೀಡ್ಸ್ ಏನು ಅದ್ರ ಲಾಟ್ ಆಫ್ ಬೆನಿಫಿಟ್ಸ್ ಇದೆ. ಸೊ ನಿಮಗೆ ಅದ್ರ ಬೆನಿಫಿಟ್ಸ್ ತಿಳ್ಕೊಬೇಕಂದ್ರೆ ನೀವು ನಂಗೆ ಕಮೆಂಟ್ ಮಾಡಿ, ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಸೊ you almost ಎಲ್ಲ ಪೀಪಲ್ಸ್ ಗೊತ್ತಿರುತ್ತೆ, ಎಲ್ಲರಿಗೂ ಗೊತ್ತಿರುತ್ತೆ. ಬಟ್ ಇನ್ನೂ ಯಾರಿಗೂ ಗೊತ್ತಿಲ್ಲ, ಅವ್ರೇನೋ ತಿಳ್ಕೊಬೇಕಂತ ಹೇಳಿದ್ರೆ ನನಗೆ ಕಮೆಂಟ್ ಮಾಡಿ, ನಾನು ತಿಳಿಸ್ಕೊಡ್ತೀನಿ. ಸೊ ಅದು ಪಟ್ಟಂತ ನೆನೆಯೋ ಸೀಡ್ಸ್ ಅಂದರೆ ಇಮಿಡಿಯೇಟ್ ಟೂ ಸೆಕೆಂಡ್ಸ್ ಟೂ ಮಿನಿಟ್ಸ್ಗೆಲ್ಲ ಪಟ್ಟಂತ ನೆನೆ ನೆನೆದು ಬಿಡುತ್ತೆ ಅದು ನೀರಲ್ಲಿ. ಸೊ ಕುಡಿಯೋಕ್ಕೆ ಚೆನ್ನಾಗಿರುತ್ತೆ. ಅದಕ್ಕೆ ಲೆಮನ್ ಹಾಕ್ಕೊಂಡು ಕುಡಿಬೋದು, ಆರ್ ಹನಿ ಹಾಕ್ಕೊಂಡು ಕುಡಿಬೋದು, which is very very good for and very useful for health. So ಅದನ್ನು ನಾನು ಕುಡಿದೆ ಮಾರ್ನಿಂಗ್ ಎದ್ದಿದ ತಕ್ಷಣ. ಆ್ಯಂಡ್ ಅಲಾಂಗ್ ವಿತ್ ನನಗೆ ಟಿಫನ್ದು ಬೇರೆ ಚಿಂತೆ. ಸೊ ಆವಾಗ ಅಂದ್ಕೊಂಡೆ ಎಗ್ ರೈಸ್ ಮಾಡಿಬಿಟ್ರೆ ಹೆಂಗಿರುತ್ತೆ ಅಂತ. ಸೊ ಐಡಿಯಾ ಬಂತು, ಎಗ್ ರೈಸ್ ಮಾಡೋಣ ಅಂತ ಹೇಳಿಬಿಟ್ಟು. ಸರಿ, ವಾಟರ್ನ ಕುಡ್ದು ಎಗ್ ರೈಸಿಗೆ ರೆಡಿ ಮಾಡ್ಕೊಳ್ಳೋಣ ಅಂತ ಹೇ ಅನ್ಕೋತಾ ಇದ್ದೀನಿ. ಸರಿ, ಯುವನು ಜಿಮ್ ಮುಗಿಸ್ಕೊಂಡು ಬಂದಿದ್ರು ಅಷ್ಟರಲ್ಲಿ. ಸೊ ಅವಾಗವಾಗ ಪಾಪನ ಬೇರೆ ನೋಡ್ತಾ ಇರಬೇಕು, ಅವಳು ಎದ್ಬಿಟ್ರೆ ಕಷ್ಟ, ಅವಳಂತೂ ಕೈಯೇ ಬಿಡೋದಿಲ್ಲ ಎದ್ರೆ. ಸರಿ, ಎಗ್ ರೈಸ್ಗೆ ರೆಡಿ ಮಾಡ್ಕೊಂಬಿಡೋಣ ಅಂತ ಹೇಳಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಜಿಮ್ ಮುಗಿಸ್ಕೊಂಡು ಬಂದಿದ್ರು, ಟೈಮ್ ಬೇರೆ ತುಂಬ ಆಗಿತ್ತು. ಇಷ್ಟರಲ್ಲೆಲ್ಲ ನಾವು ಟಿಫನ್ ಮುಗಿಸಿರ್ತೀವಿ. ಸೊ ಒಂದು ಒಳ್ಳೆ ರೋಟೀನ್ ಹೋಗ್ತಾರೆ. ಫಾರ್ ಎಕ್ಸಾಂಪಲ್, ಮಾರ್ನಿಂಗ್ ಬೇಗನೆ ಎದ್ದು ಯೋಗ ಕ್ಲಾಸ್, ಯೋಗ ಅಟೆಂಡ್ ಮಾಡಿ, ಮನೆ ಪೂಜೆ ಕೆಲಸಗಳೆಲ್ಲ ಮುಗಿಸ್ಬಿಟ್ರೆ ಏನೋ ಒಂಥರ ಫ್ರೆಶ್ ಮೈಂಡ್ ಇರುತ್ತೆ. ಸೊ ಲೇಟಾಗಿ ಎದ್ದಿದ್ದ ದಿನ ಏನು ಮಾಡಬೇಕು ಏನು ಮಾಡಬಾರ್ದು ಅಂತಲೇ ಗೊತ್ತಾಗಲ್ಲ, ಆ ಥರ ಮೂಡಿರುತ್ತೆ. ಇನ್ನೊಂದೇನು ಅಂದರೆ, ನಾನು ಮಸಾಲಾಸ್ ಅಂದರೆ ಏನೇ ರೈಸ್ ಮಾಡಲಿ, ಪಲಾವ್ ಮಾಡಲಿ, ಏನೇ ಐಟಮ್ಸ್ ಏನೇ ಕುಕ್ ನಾನು ಡಿಶಸ್ ಮಾಡಿದ್ರು, ಸೊ ನಾನು ಮಸಾಲಾಸ್ ಐಟಮ್ ಸ್ವಲ್ಪ ಕಮ್ಮಿನೇ ಯೂಸ್ ಮಾಡೋದು. ಅಂದರೆ ನಾನು ಎಕ್ಸ್ಪೆಷಲಿ ಸ್ಪೈಸಸ್ನ ನಾನು ಸ್ವಲ್ಪ ಕಮ್ಮಿ ಯೂಸ್ ಮಾಡ್ತೀನಿ. ಇವಾಗಲೂ ಅಷ್ಟೇ ಮೈಲ್ಡಾಗಿ ಮಾಡ್ತಿದ್ದೀನಿ. ಏನಿಲ್ಲ, ಆನಿಯನ್ ಆ್ಯಂಡ್ ಚಿಲ್ಲಿ, ಈ ಗರಂ ಮಸಾಲ ಪೌಡರ್ ಇದೆಲ್ಲ ನಾನು ತುಂಬ ಯೂಸ್ ಮಾಡೋದಕ್ಕೆ ಹೋಗೋದಿಲ್ಲ, because ನನಗಷ್ಟು ಇಷ್ಟ ಆಗೋದಿಲ್ಲ, ಹಾಗಾಗಿ ನಾನು ಯೂಸ್ ಮಾಡೋದಿಲ್ಲ. ಸೊ ನಾನು ತುಂಬ ಮೈಲ್ಡಾಗಿ ಕುಕ್ ಮಾಡೋಕ್ಕೆ ಇಷ್ಟಪಡ್ತೀನಿ, ಇಷ್ಟ ಆಗುತ್ತೆ ನನಗೆ ಮೈಲ್ಡ್ ಕುಕ್ಕಿಂಗಲ್ಲಿ. ಸೊ ನಾರ್ಮಲಾಗಿ ನಾನು ಈರುಳ್ಳಿ, ಮೆಸಿ ಮೆಣಸಿನ್ಕಾಯಿ ಹಾಕಿ ಯೂಸ್ ಮಾಡ್ತಾಯಿದ್ದೀನಿ. ಒಂದು ಕಡೆ ಎಗ್ ರೈಸ್ ಪ್ರಿಪೇರ್ ಮಾಡ್ಕೊಂಬಿಟ್ಟು ಆಲ್ರೆಡಿ ರೈಸ್ ಸಪ್ರೇಟಾಗಿ ಮಾಡಿಟ್ಟಿದ್ದೆ. ಸೊ ಹಾಗೆ ಎಗ್ ಬುಜ್ಜಿ ಥರ ಮಾಡಿಕೊಂಡು ಸ್ವಲ್ಪ ಸ್ವಲ್ಪ ಜಾಸ್ತಿ ಸ್ವಲ್ಪ ಸಾಲ್ಟ್ ಆ್ಯಂಡ್ ಪೆಪ್ಪರ್ ಅಥವಾ ಚಿಲ್ಲಿ ಏನಾದ್ರು ಯೂಸ್ ಮಾಡಿದ್ರೆ ಚೆನ್ನಾಗಿರುತ್ತೆ. ಈ ಚಳಿ ಚಳಿಗೆ ಸ್ವಲ್ಪ ಚೆನ್ನಾಗಿರುತ್ತೆ. ಆ್ಯಂಡ್ ಅದು ರೈಸ್ ರೆಡಿ ಇತ್ತು. ಸೊ ಅದು ಎಗ್ ಬುಜ್ಜಿ ಮಾಡ್ಕೊಂಡು ಮಿಕ್ಸ್ ಮಾಡ್ಕೊಂಬಿಟ್ರೆ ರೆಡಿ ಆಗುತ್ತೆ. ಒಂದು ಕಡೆ ಆಮ್ಲೆಟ್ ಮಾಡ್ಕೊಂಬಿಡ್ತೀನಿ, because ಬರೀ ತಿನ್ನೋದಕ್ಕಾಗೋದಿಲ್ಲ. ಸರಿ, ಪಟ್ಟಂತ ಹೇಳಿ ರೆಡಿ ಮಾಡ್ಕೊಂಬಿಟ್ಟೆ ನೋಡಿ, egg egg rice with omelette. ಬರೀ ಎಗ್ ರೈಸ್ ತಿನ್ನೋಕೆ ಬೋರ್ ಆಗುತ್ತಲ್ವ, ಹಾಗಾಗಿ.
Thank you.
ಏನು ಜಾಸ್ತಿ ಆಗಿಲ್ವಾ, ಏನು ಕಮ್ಮಿ ಆಗಿಲ್ವಾ? ಚೆನ್ನಾಗಿದೆಯಾ? Yes, hi hello, welcome back. ಮತ್ತೆ ಸಂಜೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಪಾಪುಗೆಲ್ಲ ತಿನ್ನಿಸಿ ಮಲಗಿಸಿ ಅವಳು ಎದ್ಲು ಇವಾಗ. ಸೊ ಅವಳಿಗೂ ಫ್ರೆಶ್ ಅಪ್ ಮಾಡಿ, ಸೊ ನಮ್ಮ ಅತ್ತೆ ಹತ್ರ ಕೊಟ್ಬಿಟ್ಟು ನಾನು ಹೋಗಿ ಫ್ರೆಶ್ ಅಪ್ ಆಗಿ ಬಂದು ಮತ್ತೆ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಕುಕ್ ಮಾಡಬೇಕು, ಏನೋ ಸಾಂಬಾರು ಮಾಡೋಣ ಅಂತ ನೋಡ್ತಾ ಇದ್ದೀನಿ. ಸೊ ಏನು ಮಾಡೋಣ ತೋರಿಸ್ತೀನಿ, ಏನು ಮಾಡ್ತೀನಿ ಅಂತ ಹೇಳಿ ನೋಡ್ತಾ ಇರಿ. ಹೀಗೆ ಫಾಲೋ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಎಸ್, ಅನ್ಕೋತಾ ಇದ್ದೀನಿ ಏನಂತ ಅಂದರೆ ಬೇಳೆ ಸಾಂಬಾರು ಮಾಡಿಬಿಡೋಣ ಅಂತೇಳಿ. ಸೊ that ಬೇಗ ಈಸಿ ಮುಗಿಯುತ್ತೆ. ಬೇಳೆ ಸಾಂಬಾರು ಮಾಡಿಬಿಟ್ಟು ಚಿಕನ್ ತಂದಿದ್ದಾರೆ ಇವಾಗ, ಜಸ್ಟು ಇವಾಗ ತಂದಿದ್ದಾರೆ ಚಿಕನ್ನ. ಸೊ ಚಿಕನ್ ಪೆಪ್ಪರ್ ಡ್ರೈ ಮಾಡಿಬಿಟ್ರೆ ಚೆನ್ನಾಗಿರುತ್ತೆ. ಸೊ ಬೇಳೆ ಸಾರು, ಚಿಕನ್ ಪೆಪ್ಪರ್ ಡ್ರೈ, ಮುದ್ದೆ, ಅನ್ನ ಏನೋ ಸಮಥಿಂಗ್ ಮಾಡಿಬಿಡೋಣ. ಸೊ ಈ ಕುಕ್ ಮಾಡೋದೇ ಒಂಥರ ಥರ ಏನು ಮಾಡಬೇಕು ಅಂತ ಹೇಳಿ ಗೊತ್ತಾಗೋದಿಲ್ಲ. ಬೇಳೆ ಸಾರು ಮಾಡಿಬಿಟ್ಟು ಚಿಕನ್ ಪೆಪ್ಪರ್ ಡ್ರೈ ಮಾಡೋಣ. ಆ್ಯಕ್ಚುಲಿ ಮೊನ್ನೆ ಫ್ರೆಂಡ್ಸ್ ಮನೆಗೆ ಬಂದಿದ್ರಲ್ವಾ, ಫ್ರೆಂಡ್ಸ್ ಮನೆಗೆ ಬಂದಿದ್ರಲ್ವಾ, ಅವತ್ತು fish ತಂದಿದ್ದು ಇನ್ನೂ ಉಳಿದಿದೆ. ಅಂದರೆ ಹಂಗೆ ಫ್ರೀಝರಲ್ಲಿ ಎತ್ತಿಟ್ಟಿದ್ದೆ ನೋಡಿ, ಇನ್ನೂ ಇಷ್ಟು ಫಿಶ್ಶು ಉಳಿದಿದೆ. ಫ್ರೀಝರಲ್ಲಿ ಎತ್ತಿಟ್ಟಿದ್ದೆ, ಫುಲ್ಲು ಗಟ್ಟಿಯಾಗಿದೆ ಫಿಶ್ಶು, ಇಡೀ ಫುಲ್ ಬರ್ತಾಯಿದೆ. ಅಂದರೆ ಜಾಸ್ತಿ ಇಲ್ಲ, ಒಂದು ನಾಲ್ಕೈದು ಸ್ಲೈಸ್ ಇರ್ಬೋದು ಅಷ್ಟೇ. ಸೊ ಇದನ್ನು ಸ್ವಲ್ಪ ಲೈಟಾಗಿ ಹಂಗೆ ಮಸಾಲೆ ಹಾಕ್ಬಿಟ್ಟು ಏನಾದ್ರು ಫ್ರೈ ಥರ ಮಾಡಬೇಕು, ತವಾ ಫ್ರೈ ಥರ ಏನಾದರೂ ಮಾಡೋಣ ಅಂತ ಅನ್ ಅಂದ್ಕೊಳ್ತಾ ಇದ್ದೀನಿ. ಸರಿ, ಚಿಕನ್ನ ಅಷ್ಟರಲ್ಲಿ ವಾಶ್ ಮಾಡ್ಕೊಳ್ಬೇಕು. ಸೊ ಚಿಕನ್ನ ಅಟ್ಲೀಸ್ಟ್ ಸಾಲ್ಟ್ ಅಥವಾ ಟರ್ಮರಿಕ್ ಹಾಕ್ಕೊಂಡು ನಾನು ಅಟ್ಲೀಸ್ಟ್ ಮಿನಿಮಮ್ ಅಂದರೂ ಒಂದು four to five time wash ಮಾಡ್ತೀನಿ. ಅದೇನೋ ಗೊತ್ತಿಲ್ಲ, ನನಗೆ ಒಂಥರ ಅನ್ನಿಸ್ತಾ ಇರುತ್ತೆ. ಚಿಕನ್ ಮಾತ್ರ ಫಿಶೆಲ್ಲ ಅಷ್ಟು ಫೀಲ್ ಆಗೋದಿಲ್ಲ, ಬಟ್ ಚಿಕನ್ ಕಂಪೇರ್ ಮಾಡಿದ್ರೆ ಫಿಶೇ ಸ್ಮೆಲ್ ಜಾಸ್ತಿ. ಬಟ್ ಆದರೆ ನಂಗೆ ಚಿಕನ್ನೇ ಸ್ಮೆಲ್ ಅನಿಸುತ್ತೆ. ಎಸ್, ನೆಕ್ಸ್ಟ್ ಪಟ್ ಅಂತ ಮಾಡೋ ಪೆಪ್ಪರ್ ಡ್ರೈ ಮಾಡಿಬಿಡೋಣ. ಸೊ ಇದನ್ನು ಅಷ್ಟೇ ನಾನು ಪಟ ಪಟ ಅಂತ ಮಾಡಿಬಿಡ್ತೀನಿ. ಸೊ ಒಂದೆರಡು ಸ್ಪೂನ್ ಆಯಿಲ್ ಹಾಕ್ಕೊಂಡು ಅದಕ್ಕೆ ಆನಿಯನ್ ಆ್ಯಂಡ್ ಬೆಳ್ಳುಳ್ಳಿ, ಅಂದರೆ ಸ್ವಲ್ಪ ಒಂದು ಒಂದು ಉಂಡೆ ಬೆಳ್ಳುಳ್ಳಿ, ಅಂದರೆ ಒಂದು ಆಲ್ಮೋಸ್ಟ್ ಒಂದು eighteen to twenty slices of ಬೆಳ್ಳುಳ್ಳಿನ ಸ್ಮಾಲ್ ಪೀಸಸ್ ಆಗಿ ಕಟ್ ಮಾಡಿ ಇಟ್ಕೊಂಡಿರ್ತೀನಿ, ರ್ಯಾಪರ್ ರಿಮೂವ್ ಮಾಡಿಬಿಟ್ಟು. ಸೊ ಅಲಾಂಗ್ ವಿತ್ ಒಂದು two or three chillies because of ಫ್ಲೇವರ್ಗೋಸ್ಕರ. So ನಾನು ಚಿಲ್ಲೀಸೇನು ಜಾಸ್ತಿ ಪ್ರಿಫರ್ ಮಾಡೋದಿಲ್ಲ, ನಾನು ಸುಮ್ಮನೆ ಫ್ಲೇವರ್ಗೋಸ್ಕರ ಟೇಸ್ಟಿಗೋಸ್ಕರ ಒಂದು ಎರಡು ಮೂರು ಚಿಲ್ಲೀಸ್ನ ಹಾಕಿರ್ತೀನಿ. ಸೊ ಅದು ಚೆನ್ನಾಗಿ ಬ್ರೌನ್ ಕಲರ್ ಆಗೋ ಬ್ರೌನ್ ಕಲರ್ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದು ನೆಕ್ಸ್ಟು ಬ್ರೌನ್ ಕಲರ್ ಆದಮೇಲೆ ನೆಕ್ಸ್ಟು ಚಿಕನ್ ಆ್ಯಡ್ ಮಾಡಬೇಕು. ಅದು ಬ್ರೌನಿಷ್ ಆಗಲಿ ಫಸ್ಟು, ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡೋಣ. ಇದು ಅಷ್ಟೇ ಮೈಲ್ಡಾಗಿ ಮಾಡ್ತೀನಿ ನಾನು, ತುಂಬ ಸ್ಪೈಸಸ್ ಎಲ್ಲ ಆ್ಯಡ್ ಮಾಡಲ್ಲ. ಈಗ ನೋಡ್ತಾ ಇರಿ, ತುಂಬ ಚೆನ್ನಾಗಿರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ, ಡೆಫಿನೆಟ್ಲಿ ನಿಮ್ಗೆ ಇಷ್ಟ ಆಗುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಟೇಸ್ಟ್.
ಎಸ್, ಇವಾಗ ನೋಡಿ ಇದು ಚೆನ್ನಾಗಿ ಬ್ರೌನ್ ಆಗಿದೆ, ಅಂದರೆ ಸಾಫ್ಟ್ ಆಗುತ್ತೆ, ಸಾಫ್ಟಾಗಿ ಗೋಲ್ಡಿಶ್ ಆ ಥರ ಕಲರ್ ಆಗುತ್ತೆ. ಸೊ ಚೆನ್ನಾಗಿ ಒಂದು ಎರಡು ಮೂರು ಸತಿ ಚಿಕನ್ನ ಚೆನ್ನಾಗಿ ನಾನು ತೊಳೆದಿಟ್ಕೊಂಡಿದ್ದೀನಿ. ತೊಳೆದಿಟ್ಕೊಂಡು ಚಿಕನ್ ನೀರನ್ನ ಹಿಂಡ್ಬಿಟ್ಟು ಹಾಕಬೇಕು, ಅಂದರೆ ನೀಟಾಗಿ ಅದರಲ್ಲಿ ಸ್ವಲ್ಪನೂ ಕೂಡ ವಾಟರ್ ಅಂಶ ಇರಬಾರ್ದು. ಅಷ್ಟು ನೀರನ್ನ ತೆಗೆದುಬಿಟ್ಟು ಅದಕ್ಕೆ ಆ್ಯಡ್ ಮಾಡಬೇಕು, because water ಅಂಶ ಇದ್ದರೆ ಅಷ್ಟು ಚೆನ್ನಾಗಿರೋದಿಲ್ಲ. ಅದಕ್ಕೋಸ್ಕರ ನೀಟಾಗಿ ಎಲ್ಲ ತೆಗ್ದು ಹಾಕಿ. ಸೊ ಚಿಕನ್ ಹಾಕಿದ್ಮೇಲೆ ಸ್ವಲ್ಪ ಪೆಪ್ಪರ್ ಪೌಡರ್ ಹಾಕಿ, ಪೆಪ್ಪರ್ ಪೌಡರ್ ಹಾಕ್ಬಿಟ್ಟು ಸ್ವಲ್ಪ ಸಾಲ್ಟ್ ಹಾಕಿ, ಸಾಲ್ಟ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಅದನ್ನು ಚೆನ್ನಾಗಿ ಬೇಯೋಕೆ ಬಿಡಿ. ಸೊ ಸಾಲ್ಟು ಮತ್ತು ಅರಿಶಿನದಲ್ಲಿ ಚೆನ್ನಾಗಿ ಅದು ಕುಕ್ ಆದಮೇಲೆ ನೀವು ಲಾಸ್ಟಲ್ಲಿ ಚಿಲ್ಲಿ ಅಂದರೆ ಏನು ಪೆಪ್ಪರ್ ಮತ್ತು ಕುಮಿನ್ ಸೀಡ್ಸ್ ಪೌಡರ್ ಇರುತ್ತಲ್ಲ, ಅಂದರೆ ಜೀರಿಗೆ ಪೌಡರ್ ಇರುತ್ತಲ್ಲ, ಸೊ ಅದನ್ನೇ ಲಾಸ್ಟಲ್ಲಿ ಹಾಕ್ಕೋಬೋದು. ಇವಾಗ ಚೆನ್ನಾಗಿ ಅದು ಕುಕ್ ಆಗಬೇಕು ಫಸ್ಟು. ಒಂದು ಕಡೆ ಸಾಂಬಾರು ರೆಡಿ, ಇನ್ನೊಂದು ಕಡೆ ಚಿಕನ್ ಪೆಪ್ಪರ್ ಡ್ರೈ ರೆಡಿ ಆಗ್ತಿದೆ. ಇನ್ನೇನು ಒಂದು ಫೈವ್ ಮಿನಿಟ್ಸ್ ಆಲ್ಮೋಸ್ಟ್ ಅದು ಸೆವೆಂಟಿ ಪರ್ಸೆಂಟ್ ಆಫ್ ಚೆನ್ನಾಗಿ ಕುಕ್ ಆಗಿದೆ. ಇನ್ನೊಂದು ಫೈವ್ ಮಿನಿಟ್ಸ್ ಹೋದರೆ ಅದಕ್ಕೆ ನಾವು ನೆಕ್ಸ್ಟ್ ಲಾಸ್ಟಲ್ಲಿ ಪೆಪ್ಪರ್ ಮತ್ತು ಕುಮಿನ್ ಸೀಡ್ಸ್ ಅಂದರೆ ಜೀರಿಗೆ ಪೌಡರ್ದು ಪುಡಿ ಆ್ಯಡ್ ಮಾಡಿದ್ರೆ ಪೆಪ್ಪರ್ ಡ್ರೈ ರೆಡಿ ಆಗುತ್ತೆ. ಲಾಸ್ಟಲ್ಲಿ ಲೆಮನ್ ಹಾಕ್ಕೋಬೇಕು. ಇನ್ನೊಂದು ಕಡೆ ಫಿಶ್ಗೂ ಸ್ವಲ್ಪ ಏನದು ಫ್ರೈ ಪೌಡರೆಲ್ಲ ಹಾಕಿ ರೆಡಿ ಮಾಡಿ ತವಾ ಮೇಲೆ ಫ್ರೈ ಮಾಡ್ತಾಯಿದ್ದೆ. ಸೊ ಪೆಪ್ಪರ್ ಡ್ರೈ ಕೂಡ ರೆಡಿಯಾಗಿದೆ. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದೆ please do comment, follow and like. Thank.